ಏ ಹಾಯ್ ಎಲ್ರಿಗೂ, Indian jobs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ರಿಗಾರ್ಡಿಂಗ್ ಗೌರ್ಮೆಂಟ್ ಜಾಬ್ಸ್, ಅಂದರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಯಾವ್ಯಾವ ಗೌರ್ಮೆಂಟ್ ಜಾಬ್ ಇವೆ. ಇದು ಬಂದು applicable only for second P U C ಆದವರು ಯಾವ್ಯಾವ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ ಹೋಗ್ತೀನಿ. ಹಾಗಾಗಿ ಇನ್ನೂ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ನಮ್ಮ ಸ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಆಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನದೊಂದು ಚಿಕ್ಕದೊಂದು ಸಲಹೆ. ಅದೇನಪ್ಪ ಅಂದರೆ, ಈಗ ನೀವು ಯಾವುದೇ ಜಾಬ್ಸ್ ಅಪ್ಲೈ ಮಾಡಬೇಕಾದ್ರೆ ಅದು ಸ್ಟೇಟಲ್ಲಾಯಿತು, ಸೆಂಟ್ರಲ್ ಆಯಿತು, ಫಸ್ಟು ನೀವು ನೋಟಿಫಿಕೇಷನನ್ನು ನೋಡಿ. ಅಂದರೆ ಎಕ್ಸಾಂಪಲ್ ಪೋಸ್ಟ್ ಎಷ್ಟಿದ್ದಾವೆ ಅಂತ. ಹಾಗೆ ನೀವು ಇಲ್ಲಿ ರಿಸರ್ವೇಷನ್ ಕೋಟೆಗಳಂತ ಇರ್ತವೆ, ಅಂದರೆ ಇಂತಿಷ್ಟು ರಿಸರ್ವೇಷನ್ ಕೋಟೆಗಳು ಅಂತ. ಈಗ ಎಕ್ಸಾಂಪಲ್ ಹೇಳಬೇಕಂದ್ರೆ ನಾನು rural area quota, Kannada medium area quota, ಈ ಥರ, ಮತ್ತು ಎಸ್ ಸಿ ಎಸ್ ಟಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಜನರಲ್ ಇವರಿಗೆಲ್ಲ ರಿಸರ್ವೇಷನ್ ಇರುತ್ತೆ. ಹಾಗೆ ಮಹಿಳೆಯರಿಗೆ ಅಂತ ಅಂದರೆ ಈಗ ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ಇಷ್ಟು ಹುದ್ದೆಗಳಲ್ಲಿ ಮಹಿಳೆಯರಿಗೆ ಅಂತ ಇಂತಿಷ್ಟು ರಿಸರ್ವೇಷನ್ ಇರುತ್ತೆ. ಹಾಗೆ ಅಂಗವಿಕಲರಿಗೂ ಸಹ ರಿಸರ್ವೇಷನ್ ಇರುತ್ತೆ. ಈ ರೀತಿ ಎಲ್ಲ ರಿಸರ್ವೇಷನ್ ನೀವು ಉಪಯೋಗಿಸಬೇಕು. ಮತ್ತು ನೀವು ಫಸ್ಟು ಈ ಫೀಲ್ಡಿಗೆ ಅಪ್ಲೈ ಮಾಡಬೇಕು. ಏನಕ್ಕಂದರೆ ನೀವು ಫಸ್ಟ್ ಪ್ರಿಫರೆನ್ಸ್ ಇದಕ್ಕೆ ಕೊಟ್ಟರೆ ಇಲ್ಲಿ ಕಾಂಪಿಟೇಷನ್ ನಿಮಗೆ ಕಡಿಮೆ ಆಗುತ್ತೆ. ಇದು ನನ್ನದೊಂದು ಸಲಹೆ. ನೋಡಿ, ಕರ್ನಾಟಕದಲ್ಲಿ ದ್ವಿತೀಯ ಪಿ ಯು ಸಿ ಅಂದರೆ ಹನ್ನೆರಡನೇ ತರಗತಿ ಪೂರ್ಣಗೊಳಿಸಿರುವ ಅಭ್ಯರ್ಥಿಗಳಿಗಾಗಿ ಹಲವಾರು ಸರ್ಕಾರಿ ಉದ್ಯೋಗಗಳ ಅವಕಾಶಗಳಿವೆ. ನಾನು ನಿಮಗೆ ಇಲ್ಲಿ ಸ್ವಲ್ಪ ಪ್ರಮುಖ ಉದ್ಯೋಗಗಳನ್ನು ಹೇಳ್ತೀನಿ ನೋಡಿ. ಫಸ್ಟು ಕ್ಲರ್ಕ್ ಮತ್ತು ಆಡಳಿತಾತ್ಮಕ ಹುದ್ದೆಗಳು ಅಂತ. ಇದು ಬಂದು computer operator, junior accounts assistant ಮತ್ತು ಗ್ರೂಪ್ ಸಿ ಹುದ್ದೆಗಳನ್ನು Karnataka Public Service Commission K P S C ಅವರು ನಡೆಸ್ಕೊಡುತ್ತಾರೆ, ಅವರು ನೇಮಕಾತಿಯನ್ನು ಬಿಡ್ತಾರೆ. ನೆಕ್ಸ್ಟು ಸೆಕೆಂಡ್ ಒನ್ ಯಾವುದಿದೆ ಅಂದರೆ ಪೊಲೀಸ್ ಇಲಾಖೆ. ಪೊಲೀಸ್ ಕಾನ್ಸ್ಟೇಬಲ್, ಸಿವಿಲ್ ಕಾನ್ಸ್ಟೇಬಲ್ ಮತ್ತು ಎಸ್ ಐ ಹುದ್ದೆಗಳಿಗೆ ದ್ವಿತೀಯ ಪಿ ಯು ಸಿ ಅರ್ಹತೆ ಇರಬೇಕು. ಇವು ಬಂದು ಪೊಲೀಸ್ ಇಲಾಖೆಗೆ. ಮತ್ತು ಇಲ್ಲಿ ನಿಮಗೆ ದೈಹಿಕ ತಯಾರಿ ಸಹ ಇರ್ತತೆ ಮತ್ತು ಪೂರಕ ಪರೀಕ್ಷೆ ಸಹ ಇರ್ತತೆ. ನೆಕ್ಸ್ಟು ಥರ್ಡ್ ಒನ್ ಬಂದು ಗ್ರಾಮ ಪಂಚಾಯಿತಿಯ ಹುದ್ದೆಗಳು. ಗ್ರಾಮ ಪಂಚಾಯತ್ ಹುದ್ದೆಗಳು ಯಾವ್ಯಾವ ಬರ್ತಾವೆ ಅಂದರೆ ಗ್ರಾಮ ಲೈಬ್ರರಿ ನಿರ್ವಾಹಕರು ಮತ್ತು ಇತರ ಕಚೇರಿಯ ಸಹಾಯಕ ಹುದ್ದೆಗಳಿಗೆ ದ್ವಿತೀಯ ಪಿ ಯು ಸಿ ಅರ್ಹತೆ ಬೇಕಾಗಿದೆ. ನೆಕ್ಸ್ಟು ನಿಮಗೆ ನಾಲ್ಕನೇದು ಹೇಳ್ತೀನಿ, ರೈಲು ಇಲಾಖೆಯ ಹುದ್ದೆಗಳು. ಇದರಲ್ಲಿ ಯಾವ್ಯಾವ ಥರ ಜಾಬ್ಸ್ ಇರ್ತಾವಂದರೆ ಟಿಕೆಟ್ ಕಲೆಕ್ಟರ್, ಕ್ಲರ್ಕ್ ಮತ್ತು ಇತರ ಆಡಳಿತ ಹುದ್ದೆಗಳಿಗೆ ಭಾರತೀಯ ರೈಲು ಇಲಾಖೆ ನೇಮಕಾತಿ ನಡೆಸುತ್ತದೆ. ನೆಕ್ಸ್ಟ್ ನಿಮಗೆ ಅರಣ್ಯ ಇಲಾಖೆ, ಐದನೇದು ಅರಣ್ಯ ಇಲಾಖೆ. ಇದರಲ್ಲಿ ಯಾವ ಥರ ಇರ್ತೈತೆ ಅಂದರೆ ಅರಣ್ಯ ರಕ್ಷಕ, ಫಾರೆಸ್ಟ್ ಗಾರ್ಡ್, ಇದಕ್ಕೆ ತುಂಬ ಜನ ಆಗ್ತಾರೆ. ಇದು ಬಂದು ಹೆವಿ ಕಾಂಪಿಟೇಷನ್ ಇರುತ್ತೆ ನೋಡ್ಕೊಳ್ಳಿ. ಹುದ್ದೆಗಳು ದ್ವಿತೀಯ ಪಿ ಯು ಸಿ ಪಾಸ್ ಅಭ್ಯರ್ಥಿಗಳಿಗೆ ಪ್ರತಿ ವರ್ಷ ಪ್ರಕಟಿಸಲಾಗುತ್ತದೆ ಅರಣ್ಯ ಇಲಾಖೆ.
ನೆಕ್ಸ್ಟು ನಿಮಗೆ ಆರನೇದು ಹೇಳ್ತೀನಿ, ಆರೋಗ್ಯ ಇಲಾಖೆ. ಇದು ಬಂದು ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯ ಮೆಡಿಕಲ್ ಅಸಿಸ್ಟೆಂಟ್, ನರ್ಸ್ ಮತ್ತು ಪ್ಯಾರಾಮೆಡಿಕಲ್ ಹುದ್ದೆಗಳಿಗೆ ನೇಮಕಾತಿ ನಡೆಸಲಾಗುತ್ತದೆ. ಎಲ್ಲಿಯಪ್ಪ ಅಂದರೆ ಆರೋಗ್ಯ ಇಲಾಖೆಯ ವೆಬ್ಸೈಟಲ್ಲಿ. ನೀವು ಈ ಅರ್ಜಿಗಳನ್ನು ಸದುಪಯೋಗಪಡಿಸಬೇಕಂದ್ರೆ ಈ ಉದ್ಯೋಗಗಳಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ನಿರಂತರವಾಗಿ ಕಾದು ನೋಡುವುದು ಮತ್ತು ಅರ್ಜಿ ಪ್ರಕ್ರಿಯೆಗಳನ್ನು ಅನುಸರಿಸುವುದು ಮುಖ್ಯವಾಗಿರುತ್ತದೆ. ಹಾಗಾಗಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ಕೂಡಲೇ. ಏನಕ್ಕಂದರೆ ಈ ಎಲ್ಲ ನೋಟಿಫಿಕೇಷನ್, ಹೊಸ ಹೊಸ ನೋಟಿಫಿಕೇಷನ್ ನೇಮಕಾತಿಗಳನ್ನು ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಹಾಗಾಗಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ಈ ಎಲ್ಲ ನೇಮಕಾತಿಗಳನ್ನು ನೋಡ್ಕೋಬೋದು ಮತ್ತು ಯಾವ ರೀತಿ ಅಪ್ಲೈ ಮಾಡಬೇಕೆಂದು ನಾನು ಹೇಳ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.